ನಮಸ್ಕಾರ ಎಲ್ಲರಿಗೂ, welcome back to my YouTube channel. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋ ಫುಲ್ನ ನೋಡಿರಿ. ಏನಪ್ಪ ಅಂತಂದರೆ, ಇದು ನಾವು ಟೂರಿಗೆ ಹೋಗಿದ್ದು ಸೆಕೆಂಡ್ ವಿಡಿಯೋ ಆಗಿರ್ತೈತಿ. ಹಾಗಾಗಿ ದಯವಿಟ್ಟು ನೋಡಿರಿ. ಮತ್ತು ಆಲ್ಮೋಸ್ಟ್ ಅಲ್ಲಿ ಇದ್ರಾಗ ತಿರುಪತಿ ಹತ್ತಿದ್ದ, ಬೆಟ್ಟ ಹತ್ತಿದ್ದಂದ ಆಲ್ಮೋಸ್ಟ್ ಅಲ್ಲಿ ಟೂರದ್ದು ವಿಡಿಯೋ ಐತಿ.
ಇದಾನ ಇನ್ನು ಸ್ಟಾರ್ಟ್ ನೈನ ಪಿಂಕಿ ನಾನು.
ಈಗ ಅರ್ಧಕ್ಕರ್ಧ ಹತ್ತುದಂತೂ ಮುಗೀತಾ ಬಂತು. ಅಲ್ಲಿ ಅಷ್ಟೊತ್ತನ ಕೂಡ ನಮಗಂತೂ ಸಿಕ್ಕಾಪಟ್ಟೆ ಸುಸ್ತಾಗಿತ್ತು. ಅದ್ರಾಗ ಖುಷಿ ಏನಂತರೂ ಹೊತ್ಕೊಂಡು ಹತ್ಬೇಕಲ್ಲ, ನಾವಷ್ಟು ಕಾಮನಾಗಿ ಹತ್ತಿದ್ರೆ ಏನು ಅನ್ಸಂಗಿಲ್ಲ. ಅದ್ರಾಗ ಖುಷಿನ ಹೊತ್ಕೊಂಡು ಹತ್ತೋದಂದ್ರೆ ಭಾಳ ಕಷ್ಟ ಆಯಿತು. ಅದ್ರಾಗಂತೂ ಸಿಕ್ಕಾಪಟ್ಟೆ ಕಷ್ಟ ಆಯ್ತು. ಯಾ ಮಮ್ಮಿ ಅಂತೇಳಿ ಬಿಟ್ಟು ಹೋಗ್ಲಿಲ್ಲೇನೋ ಅನಿಸ್ಬಿಡ್ತು. ಬೆಟ್ಟ ಹತ್ತುತ್ನ್ಯಾಗ ಮಗ್ಲತ್ತು ಕಾಡಿತ್ತಲ್ಲ, ಹಾಗಾಗಿ ಅಲ್ಲಿ ಚಿಗರಿ ಅಂತೂ ಆಲ್ಮೋಸ್ಟ್ ಅಲ್ಲಿ ಅಂತೂ ಅಂದರು ಒಂದು ನಾಲ್ಕೈದಂತೂ ಚಿಗರಿ ನೋಡಿದ್ವಿ. ಖುಷಿ ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಾತಿದ್ಲು. ಎಂಜಾಯ್ ಮಾಡೋದಷ್ಟೇ ಅಲ್ಲ, ಫುಲ್ ಕಿರಿಕಿರಿ ಮಾಡಾತಿದ್ಲು, ಅದು ಬೇಕು ಇದು ಬೇಕು. ಮತ್ತು ಅದ್ರಾಗಂತೂ ಸಿಕ್ಕಾಪಟ್ಟೆ ಕಾಡಿದ್ಲು. ನನಗಂತೂ ಸುಸ್ತಾಗಿ ಹೋಗಿದ್ಬಿಡ್ತು. ಅದ್ರಾಗ ಫುಲ್ ಅರ್ಧಕ್ಕರ್ಧ ಇಲ್ಲಿ ಆಂಜನಾದ್ರಿದು ಬರುತ್ತಲ್ಲ ಗಾಳಿ ಗೋಪುರ ಅಂತಂದು, ಅಲ್ಲಿ ಮಟಾನು ಇಷ್ಟು ಕೆಟ್ಟ ಅನಿಸ್ತತಿ ಬೆಟ್ಟ ಹತ್ಬೇಕಾದ್ರೆ ನಾವು ಫಾರ್ the first time. ಮತ್ತು ಅದ್ರಾಗ ಹುಡುಗರತು ಇರ್ಲಿಕ್ಕಂದ್ರೆ ಆರಾಮ್ಸೆ ಹತ್ಬೋದಾಗಿತ್ತು. ಇಲ್ಲಿ ಮಟ್ಟ ಅಂತೂ ಸಿಕ್ಕಾಪಟ್ಟೆ ಕಷ್ಟನ ಆಗೋಯ್ತು. ಆಮೇಲೆ ಇಲ್ಲಿ ಆದ್ಮ್ಯಾಗ ಒಂದು ಸ್ವಲ್ಪ ಅಲ್ಲೆಲ್ಲ ಚಹಾ ಇಟ್ಟಿದ್ರು. ಒಂದು ಬಾದಾಮಿ ಹಾಲು ಕುಡ್ದು ಹತ್ತ ಹತ್ತಂತಲೇ ಒಂದು ಸ್ವಲ್ಪ ಎನರ್ಜಿ ಬಂದಂಗೆ ಆಯ್ತು. ಹಂಗೆ ಹತ್ತಿ ಮೇಲ್ಗಡೆ ಹೋದಿವಿ.
वीडियो नहीं, नहीं, वीडियो नहीं.
ರಂಜು ಚಪ್ಪರ್ಸ್. ಯಪ್ಪ. ಅಶಾನ್ ನಿಂತ ನೋಡು. ಸಂಜವ ಪಿಂಕಿ ಒಟ್ಟು ಮಕ್ಕೊಂದಿದ್ಲಕ್ಕೆ ಅದಕ್ಕೆ.
ಆ ಈಗ ಹೊಂಟಿದೆ ಮಂದಿ ಎಲ್ಲ. ನಮ್ಮ ಮಂದಿ ಇಲ್ಲ, ನಾವು ಇಟ್ಟ ಬಂದಿದ್ದೀವಿ ನಾವು. ರಸ್ತೆ ಒಳಗೆ ಒಂದು 5 ಕಿಲೋಮೀಟ್ರ್ ಬರೋದು ಅದು ಚಲೋ ಅನಿಸ್ತತಿ. ಮತ್ತು ಅದ್ರಾಗ ಬೇರೆ ಮಗ್ಲೂ ಗಾಡಿಗಳು ಬರ್ತಾವೆ. ಮತ್ತು ಆಮೇಲೆ ಚಿಕ್ಕ ಮಕ್ಕಳು ಇದ್ರು ಅಂತೂ ಸಿಕ್ಕಾಪಟ್ಟೆ ಇದು ಅನಿಸ್ತತಿ, ಹಿಡ್ಕೊಂಡು ಹೋಗಬೇಕು. ಆಮೇಲೆ ಅಲ್ಲಿ ಪ್ಲೇಸ್ ಒಂದು ಸ್ವಲ್ಪ ಸಾಮ್ದ ಇಟಕಾಳ್ನು ಐತಿ ಅಡ್ಡಾಡಕ. ಆಮೇಲೆ ಎಲ್ಲಿ ಬೇಕಾದಲ್ಲಿ ನೋಡಿದ್ರು ಮಂಗ್ಯಾನ ಇದ್ದು. ಹಾಗಾಗಿ ನಾವು ವಿಡಿಯೋ ಇದ್ರ ಇಲ್ಲೇ ಒಂದು ಸ್ವಲ್ಪ ಮೊಣ್ಕಾಲಲ್ಲೇ ಒಂದು 5 ಮೆಟ್ಲಾರ ಹತ್ಬೇಕಂತ, ಹಾಗಾಗಿ ಮೊಣ್ಕಾಲೇ ಹತ್ತಾಕ್ತಿದ್ರು. ಆಮೇಲೆ ವೇದು ವಿಕ್ಕು ಅಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡತ್ತಿದ್ರು. ಅವ್ರಿಗಂತೂ ಅವ್ರು ಆಲ್ಮೋಸ್ಟ್ ಆಲ್ ಅಂಬಿಗಲ್ಲೇ ನಡೀತಾರಲ್ಲ ಮನ್ಯಾಗತ್ತು, ಹಾಗಾಗಿ ಅವರಿಗೆ ರೂಢಿ ಆಗಿಬಿಟ್ಟಿರ್ತೈತಿ. ಫುಲ್ ಹತ್ತಾಕತ್ಬಿಟ್ಟಿದ್ರು ಅವರಂತೂ ಫುಲ್. ಅವರಂತೂ ಕಾಡಲಿಲ್ಲ. ನಮ್ಮ ಖುಷಿನ ನೋಡಿದ್ರೆ ಅವರ ಬೇಷ್ ಅನ್ಸಿದ್ರು ನನಗೆ. ಆಮೇಲೆ ಒಂದು 5 ಮೆಟ್ಲಾರ ಹತ್ತಬೇಕು, ನಮಗೇನು ಆಗಲಿಲ್ಲ. ಒಂದು 5 ಮೆಟ್ಲ ಹತ್ತಿ ನಾವು ಗಪ್ಪಾಗ್ಬಿಟ್ವಿ. ನಮ್ಮ ತಮ್ಮ ಮತ್ತು ಆಮೇಲೆ ನಮ್ಮ ಧನು ಇನ್ನೊಬ್ಬರು ತಮ್ಮ ಇಬ್ಬರು ಕೂಡ ಅವರು ಒಂದು 70 ಅಂತೂ ಹತ್ತಿದ್ರು. ನಮಗೇನು ಆಗಲಿಲ್ಲ. ನಮ್ಮ ವೇದ್ವಿಕ್ಕು ಇಲ್ಲ ಅಂತಂದ್ರೆ ಅವರು ಒಂದು 20 ನಡಿನ ಹತ್ತಿದ್ರು. ನಾವು ಒಂದು 5 ನಡಿ ಹತ್ತಿ ಸುಮ್ಬಿಟ್ಟಿವಿ. ಆಮೇಲೆ ಉಳ್ಕಿದ ಹತ್ತಿದ್ರು ಅವರು.
ಹತ್ತು ಬಿಡ, ಕೈ ಬಿಡ.
ಬಾ ಚುಮ್ಮಿ.
ಹಾಕ ಹಾಕ ಬಿಡಬೇಡ.
ಐದ ಐದ ಹತ್ರಿ ಆಗುದಿಲ್ಲ.
ಐದು ಹಚ್ಚಿ ನಾವು.
ಅವ್ರು ನಡೀತೈತಪ್ಪ, ದಿನ ಅಡ್ಡಾಡ್ತಾರ ಅವ್ರು. ಏ, ನೀವೊಂದಿಟ್ಟು ಹತ್ರಿ ಇಬ್ರು. ರೋಹಿತ ನೀನು.
ಮತ್ತೆ ಆಮೇಲೆ ಮಾಡ್ಕೋಬೇಕು ವಿಡಿಯೋ ಓದಿರಿ ನೀನು ಎಲ್ಲಿ ಮುಂದೆ.
ನಂದು ವಿಡಿಯೋ ಮಾಡತ್ತಿಲ್ಲ ಸಿಮಾಕ.
ಆಯ್ತಾಯ್ತು, ನಿನ್ ಮಾಡ್ರಿ ಆತ ನಮ್ದು ಏನು ಖುಷಿ ಮಾಡ್ಬೇಕ.
ಆಕೈತೆ ಆಗೈತೆ.
ಹತ್ತು ಪೂರ ಹತ್ತು ಹತ್ತು ಪೂರ ಹತ್ತು ಹತ್ತು.
ರಾಜಪ್ಪ ಸರಿ ಬಾಲೆ ಇದ್ದಾವ.
100 ಮೆಟ್ಲು ಹತ್ತು.
ಮೊಣಕಾಲಕ್ಕೆ ಭಾರ ಬರೋದು, ಕೈ ಕೆಲಸ ಕೊಡೋದು ಫುಲ್.
ಮಕಾರ ತೋರಿಸಂದಿಟ್ಟ.
ಮಗಾರ ತೋರಿಸಲಿ ಹುಚ್ಚಿ.
ಮಕಾರ ತೋರ್ಸ ನೀನೇ.
ಕೈಗೆ ಬಾ ಕೆಲಸ ಮೊಣಕಾಲ ಹತ್ತವಲ್ಲ.
ಮೊಣಕಾಲ ಹಚ್ಚವಲ್ಲ.
ಹಚ್ಚ.
ಹಂಗ್ ಮಾಡಿ ಅವನಂಗ ಹತ್ರಪ್ಪ ಇಬ್ರು.
ದೊಡ್ಡ ಇದು ಮಾಡಿ, ಇದು ಇದನ್ನ ಕೊಡ್ಲಿ ಪ್ರಶಸ್ತಿ ಈಗ ಒಂದು ಒಂದ ಐತಿ. ಸಾಕ್ ಬಿಡು, ನೆಟ್ ಮಾಡ್ತಿ.
ನೋಡಿ. ಗೋವಿಂದ ಗೋವಿಂದ. ಮುಗಿದು. ಕಂಪ್ಲೀಟೆಡ್. ಎಲ್ಲಿ ಹೊಂಟಿವಿ ನಾವು? ಯಾರ್ದು? ನಮ್ಮ ಪಯಣ ತಿರುಪತಿಯಿಂದ ಬಿಟ್ಟಿದ್ದೇವೆ ರೂಮನ್ನು.
ನಡ್ರಿ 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 ನಡ್ರಿ, ಮುಂದ್ ನಡ್ರಿ.
ಲ್ಯಾಪ್ಟಾಪ್ ಬ್ಯಾಗ್ ಬಿಡು, ಎಲ್ಲಿ ಕೊಟ್ಟೆವು ಲ್ಯಾಪ್ಟಾಪ್ ಬ್ಯಾಗ್?
ಲ್ಯಾಪ್ಟಾಪ್ ಬ್ಯಾಗ್ ಇಲ್ಲಿ.
ಏ ಪಿಂಕವ, ಸಣ್ಣ ಟೆಂಪಲ್ ಐತೆ, ನೋಡಕ್ ಹೋಗೋದು.
ಹಾ.
ನಾವು ರೀಸೆಂಟ್ಲಿ ಈಗ ತಿರುಪತಿಯಾಗ ಅದೀವಿ. ಈಗ ಹೊಂಟಿವಿ ಎಲ್ಲಾರು ನಾಷ್ಟಾ ಮಾಡ. ಇಡ್ಲಿ ಬಾಳ್ ಹೇಳಿಲ್ಲ, ದೋಸೆನ ಹೇಳೈತೆ. ಏ ಹಾ, ಏ ತೋರಿಸ್ರಿ. ಯಾವ?
ಒಂದಿನ ಅಂತೂ ಫುಲ್ ಬೆಟ್ಟ ಹತ್ತುದು ಮತ್ತು ಆಮೇಲೆ ಅಷ್ಟೆ. ಆವತ್ತಿನ ದಿನ ನಮ್ಮದು ದರ್ಶನ 9 ಗಂಟೆಗಿದ್ದು ರಾತ್ರಿ. ಹಾಗಾಗಿ ಬೆಟ್ಟ ಹತ್ತಿದ್ವಿ ನಾವು. ಬೆಟ್ಟ ಹತ್ತಿದ ದಿನನ 6 ಗಂಟೆಗೆ ಹೋಗಿದ್ವಿ ದರ್ಶನಕ್ಕೆ. 9ಕ್ಕಿತ್ತು ನಮ್ಮದು, ಹಾಗಾಗಿ 9ಕ್ಕೆ ಮುಗಿಸ್ಕೊಂಡು ಮರುದಿನನೂ ಅಲ್ಲೇ ಇದ್ವಿ ನಾವು. ಮರುದಿನ ಎಲ್ಲ ರೂಮೆಲ್ಲ ಸ್ನಾನ ಆತು ಮುಗಿಸ್ಕೊಂಡು ರೂಮ ಬಿಟ್ಟು ಬಿಟ್ವಿ. ಅವತ್ತಿನ ದಿನ ಅಲ್ಲೇ ಎಲ್ಲ ಲಗೇಜ್ ಎಲ್ಲ ಗಾಡಿ ಒಳಗನ ಹೇರಿ ಆಮೇಲೆ ಒಂದು ಸ್ವಲ್ಪ ತಿರುಪತಿಯಾಗ ಶಾಪಿಂಗ್ ಮಾಡಿದ್ವಿ. ಒಂದು ಸ್ವಲ್ಪ ಅಲ್ಲಲ್ಲೇ ಪ್ಲೇಸ್ ಇದ್ದು ಅಲ್ಲೊಂದು ಸ್ವಲ್ಪ ನಾವು ಅದನ್ನು ಹೋಗಿ ಫೋಟೋ ಹೊಡೆಸ್ಕೊಂಡು ಬಂದೀವಿ.
ಏ ಹೋಗ್ಬೇಡ್ರಿ, ಏ ಹೋಗ್ಬೇಡ್ರಿ, ಹೋಗ್ಬೇಡ್ರಿ. ಈ ವಿಡಿಯೋ ಮಾಡ. ಏ ರಂಜು, ತಡಿ ಇಲ್ಲಿ. ಅಯ್ಯೋ.
ಹೆಟ್ಟಕಳು ಹೆಟ್ಟಕಳ. ಓಯ್ ಇಲ್ಲಪ್ಪ.
ಇಲ್ಲಿ ಐತ್ಲ ಇಕ್ಕಟ್ಟ, ಇದನ್ ಬಂದ್ ಮಾಡ.
ವಾಚ್ ತಗೋಬೇಕಂತ ಬಂದೀವಿ, ನೋಡಾತಿ ವಾಚ್.
200.
ಖುಷಿಗತ್ತು ಬಳಿ ನೋಡಾತಿದ್ದಾರೆ. ಪುಟ್ಟಿ ಅಕ್ಕ. ವಾಚ್ ತಗೊಳಕ್ಕೆ ಬಂದೀವಿ, ವಾಚ್ ತಗೊಂಡಿದ್ದೀವಿ. ವಾಚ್ ತೋರಿಸ್ರಿ, ವಾಚ್ ತೋರಿಸ್ರಿ, ವಾಚ್.
ಟೈಮಿಂಗ್ ಇಟ್ಟು ಇಡ್ಸ್ಕೊತೀನಿ ತಾವ ನಿಂದ ಯಾವಾಗ ಇಟ್ಟಾನ? ಟೈಮ್ ಎಷ್ಟೈತಿ?
ಮಾಡತ್ತೀರಿ?
ಹಲೋ, వెళ్ళండి, సైడ్ వెళ్ళండి.
ಎಲ್ಲಿ ಬಂದಿದ್ದೀರಾ? ಶಾಪಿಂಗ್ ಮಾಡತ್ತೀರಿ? ಎರಡ್ ವಾಚ್ ಖುಷಿ, ಖುಷಿ ಎರಡ್ ವಾಚ್. ಖುಷಿಗೆ ಬಳಿ ನೋಡತ್ತಿದ್ವಿ.
ಈ ಕಲರ್ ಬೇಡವಾ?
ಪುಟ್ಟಿ ಅಕ್ಕ, ಪುಟ್ಟಿ ಅಕ್ಕ.
ತಿರುಪತಿ ಒಳಗೆ ಆಲ್ಮೋಸ್ಟ್ ಆಲ್ ಈ ಥರ ಹಾರ ಅಂತೂ ಸಿಕ್ಕಾಪಟ್ಟೆ ಇದ್ದು ಅಲ್ಲಿ ನಾವು ನೋಡಿದಲ್ಲಂತೂ. ಮತ್ತು ನಾವು ಒಂದು ಸ್ವಲ್ಪ ಬಳೆಗಳು, ಆಮೇಲೆ ಬ್ಯಾಗ್ಸ್ ಚಲೋ ಇದ್ದು, ಹಾಗಾಗಿ ಬ್ಯಾಗ ತೊಗೊಂಡಿವಿ ನಾವು. ಎಲ್ಲರೂ ಒಂದೊಂದು ತೊಗೊಂಡಿವಿ. ಮತ್ತು ಶ್ರವಣು ಅಂತೂ ನಿತ್ತಲ್ಲೇ ನಿಂದ್ರವಲ್ಲ, ಅದ್ರಾಗ ತಿರುಪತಿಯಾಗಂತೂ ಕಳ್ಕೊಂಡ್ರೆ ಸಿಗುದು ಮತ್ತು ದೊಡ್ಡದು. ಆಮೇಲೆ ಅವಂದು ಅದು ಬೇಕು ಇದು ಬೇಕು ಸಿಕ್ಕಾಪಟ್ಟೆ ಸಾಮಾನು ತೊಗೊಂಡ. ಆಮೇಲೆ ನಾವು ಇಲ್ಲೊಂದು ಸ್ವಲ್ಪ ಈ ರೀತಿ ಚೈನ್ ತೊಗೊಂಡ್ರೆ ಆತ ತೊಗೋಕತ್ತಿದ್ವಿ. ಮತ್ತು ಅವು ಚೆನ್ನಾಗಿ ಅನಿಸಿದ್ವು. ಮತ್ತು ಅಷ್ಟು ಆಲ್ಮೋಸ್ಟ್ ಅಲ್ಲಿ ತೊಗೊಂಡಿವಿ ನಾವು ನಾಲ್ಕು ಮಂದಿ. ನಾನು ಖುಷಿಗೆ ಅಂತ ತೊಗೊಂಡು, ನಾನಂತೂ ಹಾಕಂಗಿಲ್ಲಲ್ಲ, ಹಾಗಾಗಿ ನಮ್ಮ ತಂಗಿ ಒಂದು, ಆಮೇಲೆ ಊರಿಂದ ಬಂದಿದ್ರಲ್ಲ ಅವ್ರ ತಂಗಿಯರು ಅವರಿಬ್ಬರು ತೊಗೊಂಡ್ರು. ಹಾಗಾಗಿ ನಾವು ನಾಲ್ಕು ತೊಗೊಂಡಿವಿ. ಮತ್ತು ಖುಷಿಗೆ ಚಸ್ಮಾ ತೊಗೋಬೇಕಂತ ನೋಡಾತಿದ್ವಿ, ಬಟ್ ಚಲೋ ಅನ್ನಿಸ್ಲಿಲ್ಲ. ಮತ್ತು ಹಂಗೆ ಎಲ್ಲ ಶಾಪಿಂಗ್ ಅಂತೂ ಮುಗಿಸ್ಕೊಂಡು ಬಂದ. ಆಮೇಲೆ ಅಲ್ಲೇ ಊಟ ಇತ್ತು, ಹಾಗಾಗಿ ಮಧ್ಯಾಹ್ನ ಅಲ್ಲೇ ಊಟ ಮಾಡ್ಕೊಂಡ್ವಿ. ಆಮೇಲೆ ತಿರುಪತಿ ಅಂತೂ ಸಿಕ್ಕಾಪಟ್ಟೆ ಕ್ಲೀನ್, ಎಲ್ಲಿ ಅಲ್ಲಿ ಏನೂ ಇರಂಗಿಲ್ಲ. ಅದ್ರಾಗ ಪ್ಲಾಸ್ಟಿಕ್ ಬಾಟಲ್ಸ್ ಅಂತೂ ಇಲ್ಲ ಇಲ್ಲ, ಎಲ್ಲ ಗ್ಲಾಸದ್ದು ಇರ್ತಾವು ಬಾಟಲ್ಸ್. ಹಾಗಾಗಿ ಮತ್ತು ಆಮೇಲೆ ನಾವು 60 ರೂಪಾಯಿಗೂ 1 ಲೀಟ್ರ್ ತೊಗೊಂಡ್ರೆ, ಮತ್ತು ಆಮೇಲೆ ನಾವು ಬಾಟಲ್ ಅವ್ರಿಗೆ ವಾಪಸ್ ಕೊಟ್ರೆ 30 ರೂಪಾಯಿ ತೊಗೋತಾರೆ. ಬಾಟಲ್ ವಾಪಸ್ ಕೊಡ್ಲಿಕ್ಕಂದ್ರೆ 60 ರೂಪಾಯಿ ತೊಗೋತಾರೆ. ಇಲ್ಲೊಂದು ಸ್ವಲ್ಪ ಫೋಟೋಸ್ ತೆಗೆಸ್ಕೊಕತ್ತಿದ್ರು ಜನ, ಹಾಗಾಗಿ ನಾವು ಹೋದಿವಿ. ಅಲ್ಲಿ ಒಂದಿಷ್ಟು ಫೋಟೋ ತೆಗೆಸ್ಕೊಂಡು ಬಂದ್ವಿ. ಎಲ್ಲರೂ ಬರಲಿಲ್ಲ, ನಾವು ಒಂದು ಸ್ವಲ್ಪ ಜನ ಅಷ್ಟೇ ಹೋದಿವಿ. ಆಮೇಲೆ ತಿರುಪತಿ ಅಂತೂ ಊಟ ಮುಗಿಸ್ಕೊಂಡು ಬಿಟ್ಬಿಟ್ಟಿವಿ. ಭಾಳ ಚಲೋ ಅನ್ನಿಸ್ತು ನಂಗಂತೂ ತಿರುಪತಿ, ಇಷ್ಟು ಕ್ಲೀನ್ ಇತ್ತು ತಿರುಪತಿ, ಸಖತ್ ಕ್ಲೀನ್ ಇತ್ತು. ಹಂಗೆ ಆಮೇಲೆ ಅರ್ಧಕ್ಕರ್ಧ ಗಾಡಿ ಒಳಗನ ಜರ್ನಿ ಆಯಿತು. ಅಷ್ಟು ತನಕ ನಾವು ಬೆಂಗ್ಳೂರಿಗೆ ಬಂದೀವಿ. ಅವತ್ತಿನ ದಿನ ಬಿಟ್ಟು ರಾತ್ರಿ ಆಯ್ತು, ಬೆಳಗ್ಗೆನ ಬಂದೀವಿ ಬೆಂಗಳೂರಿಗೆ. ಇಲ್ಲಂತಂದ್ರೆ ಒಂದು ಬೆಳಗ್ಗೆ ಅಂತಂದರೂ ಒಂದು 3:30 ಆಗಿತ್ತು. ಅಷ್ಟೊತ್ತಿಗೆ ಬಂದು ಅಲ್ಲೇ ರೂಮ್ ಮಾಡ್ಕೊಂಡ್ವಿ, ಒಂದು 4 ರೂಮ. ಹಂಗೆ ರೂಮ್ ಮಾಡ್ಕೊಂಡು ಫ್ರೆಶ್ ಆಮೇಲೆ ಒಂದು ಸ್ವಲ್ಪ ಶಾಪಿಂಗ್ ಇತ್ತು. ಶಾಪಿಂಗ್ ಅಂತಂದು ಹೋಗ್ಬೇಕಂತ ಇಲ್ಲಿ ಚಹಾ ಕುಡಿಯಾಕತ್ತಿದ್ವಿ. ಅಷ್ಟರು ನಮ್ಗೆ ಎದ್ದ ತಕ್ಷಣ ಅಂತೂ ಚಹಾ ಬೇಕು ಎಲ್ಲರಿಗೆ, ಹಾಗಾಗಿ ನಾಷ್ಟಾನು ಇದ್ದಿದ್ದಿಲ್ಲಲ್ಲ, ಅದಕ್ಕೆ ಚಹಾ ಕುಡಿದ್ರಾತು. ಆಮೇಲೆ ಒಂದು ಸ್ವಲ್ಪ ಅಲ್ಲೇ ನಮ್ಮ ರಿಲೇಷನ್ದು ಮನೆ ಇತ್ತು, ಹಾಗಾಗಿ ಒಂದು ಸ್ವಲ್ಪ ಅರ್ಧ ಜನ ಅಲ್ಲಿ ಹೋದರು. ಆಮೇಲೆ ಹಂಗೆ ಇಲ್ಲೊಂದು ಸ್ವಲ್ಪ ಫೋಟೋ ತೆಗೆಸ್ಕೋಬೇಕಂತಂದು ವಿಧಾನಸೌಧದ ಮುಂದೆ ಒಂದು ಸ್ವಲ್ಪ ಫೋಟೋ ಸೆಕ್ಷನ್ ಮಾಡ್ಕೊಂಡೀವಿ ನಾವು. ಅದ್ರಾಗ ಒಂದೆರಡು ನಾವು ವಿಡಿಯೋನು ಮಾಡ್ಕೊಂಡೀವಿ, ನಾನು ಖುಷಿಯರ್ ಪಪ್ಪ. ಹಂಗೆ ಅದು
ಆಮೇಲೆ ಫೋಟೋ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಫ್ಯಾಮ್ಲಿ ಫೋಟೋನ ತೆಗೆಸ್ಕೊಂಡೀವಿ ನಾವು. ಇಲ್ಲಂತಂದ್ರೆ ಒಂದು 35 ಮಂದಿನ ಇದ್ದೀವಿ ಕಾಣಿಸ್ತದೆ ನಾವು. ಹಂಗೆ ಫೋಟೋ ಅಂತೂ ತೆಗೆಸ್ಕೊಂಡ ಮತ್ತು ಕೆಲವೊಂದಿಷ್ಟು ಮಂದಿ ಅರ್ಧ ಅಷ್ಟೇ ನಮ್ಮ ರಿಲೇಷನ್ ಮನೆಗೆ ಹೋದರು. ಅದ್ರಾಗ ನಮಗೆ ಟೈಮ್ ಕಡಿಮೆ ಇತ್ತಲ್ಲ ಫೋಟೋ ತೆಗೆಸ್ಕೋಕ. ಅಲ್ಲಿ ಅಂತೂ ಅವಸರ ಮಾಡಾತಿದ್ರು, ಏಕ ಬರ್ರಿ ಬರ್ರಿ ಅಂತ. ಹಾಗಾಗಿ ಫೋಟೋಕಂದ್ರು ಸಿಕ್ಕಾಪಟ್ಟೆ ನನ್ನ ತೆಗಿ ನಿನ್ನ ತೆಗಿ ನಿನ್ನ ತೆಗಿ ನನ್ನ ತೆಗಿ ಅಂತಂದು ಕಚ್ಚಾಡಾಕತ್ ಬಿಟ್ಟಿದ್ವಿ. ಹಂಗೆ ನಾವು ಆಮೇಲೆ ಅವ್ರನ್ನೆಲ್ಲ ಕಳಿಸಿದಾದ್ಮ್ಯಾಗ ನಾವಷ್ಟು ನಾಷ್ಟನೂ ಮಾಡಿದ್ದಿಲ್ಲ, ಮತ್ತು ಹುಡುಗರಿಗೂ ಹೊಟ್ಟೆನೂ ಹಸಿವಾಗಿತ್ತು, ಹಂಗೆ ನಾಷ್ಟ ಮಾಡಕ್ಕೆ ಬಂದಿದ್ವಿ.
ಮೆಟ್ರೋ ಕಡೆ ಈಗ ಹೋಗಾತಿ.
ಫಸ್ಟ್ ಟೈಮ್ ನಾವು ಮೆಟ್ರೋಗೆ ಹತ್ತಾಕ್ತಿದ್ದು. ಅವರು ಟಿಕೆಟ್ ಕೊಟ್ಟಿದ್ರು. ಅವನ ಆಮೇಲೆ ಆ ಕಾಯಿನ್ ಸ್ಕ್ಯಾನರ್ ಅಲ್ಲಿಟ್ಟು ಬರ್ಬೇಕಂತಂದು ತಂದಿದ್ರು. ಅಷ್ಟೊತ್ತಿಗೆ ಕೂಡ ಶರು ನನ್ನ ಮುಂದಿದ್ದ ನಮ್ಮ ತಮ್ಮ. ಹಾಗಾಗಿ ಅವ ಅಲ್ಲಿ ಹಚ್ಚಿದ ಕೂಡಲೇ ಅದು ಓಪನ್ ಆಗಿತ್ತು, ಅವ್ನು ಹೋಗಲೇ ಇಲ್ಲ. ನಾ ಅವನ ಹಿಂದಿಂದ ಬಡಗ್ನ ಹಚ್ಚಿಬಿಟ್ನಿ. ಹಾಗಾಗಿ ನಂದು ಕ್ಲೋಸ್ ಆಯಿತು, ಎರಡು ಲಾಕ್ ಆಗಿಬಿಟ್ಟು. ಆಮೇಲೆ ಲಾಕ್ ತೆಗೆಸ್ಕೊಂಬಂದು ತಂದ್ವಿ. ಎಲ್ಲ ಫಸ್ಟ್ ಟೈಮ್ ನಮಗೂ. ಆಮೇಲೆ ಗೊತ್ತಾಗಲಿಲ್ಲ, ಲಾಕ್ ತೆಗೆಸ್ಕೊಂಡ ಬಂದ್ವಿ. ಆಮೇಲೆ ಬೈಯಾಕತ್ರು ಏನೇನು ಅಂತಂದು. ಆಮೇಲೆ ಅವ ಮಾಡಿದ ತಪ್ಪಿಗೆ ನಾನು ಬೀಸ್ಕೊಂಡು. ಹಂಗೆ ನಾವು ಫಾರ್ the first time ಮೆಟ್ರೋಗೆ ಹೊಂಟಿದ್ವಿ. ನೋಡಿ ಎಕ್ಸ್ಪೀರಿಯನ್ಸ್ ಹೆಂಗಿರ್ತೈತೆ ಅಂತಂದು ತೋರಿಸ್ತೀನಿ ಬರ್ರಿ.
ಅವ್ವ.
ಬ್ಯಾಡ ಬ್ಯಾಡ ತಿನ್ಬೇಕು.
ಇಳಿತಾರ.
ಏ, ಇಳಿತಾರ ನೋಡ್ ತಡಿ. ಎತ್ತಿಡ್ರಿ ಕಾಲ.
ಧನು.
ಮೆಟ್ರೋ ಜರ್ನಿ ಅಂತೂ ಸಖತ್ತಾಗಿತ್ತು. ನಾವು ಫಾರ್ the first time ಅಲ್ಲ, ಹಾಗಾಗಿ ಒಂದು ಸ್ವಲ್ಪ ಏನೋ ಹೊಸದು ಇದು ಅನ್ನಿಸ್ತಿ ನಮಗೆ ಅನುಭವ. ಹಾಗಾಗಿ ಚಲೋ ಅನ್ನಿಸ್ತು. ಬಟ್ ಸ್ಪೀಡ್ ಜಾಸ್ತಿ ಇಲ್ಲ, ಆಲ್ಮೋಸ್ಟ್ ಆಲ್ ಜಲ್ದಿನೇ ಬರುತ್ತೆ. ನಾವು ಇದು ಮೆಟ್ರೋ ಒಳಗೆ ಫುಲ್ ಸ್ಪೀಡ್ ಇರ್ತೈತಲ್ಲ, ಹಾಗಾಗಿ ನಾವು ಫಸ್ಟ್ ಟೈಮ್ ಸಖತ್ತಾಗಿತ್ತು, ಎಂಜಾಯ್ಮೆಂಟು ಆಯಿತು. ಹಂಗೆ ಒಂದು ಸ್ವಲ್ಪ ಶಾಪಿಂಗ್ನು ಮಾಡ್ಕೊಂಡೀವಿ ನಾವೆಲ್ಲರಿಗೂ. ಆಮೇಲೆ ಸ್ಯಾರೀಸ್ ಒಂದು ಸ್ವಲ್ಪ ತೊಗೊಂಡ್ವಿ, ಆಲ್ಮೋಸ್ಟ್ ಎಲ್ಲ ಒಂದು ಸ್ವಲ್ಪ ತೊಗೊಂಡ್ವಿ. ಮತ್ತು ಆಮೇಲೆ ಹುಡುಗರಿಗೆ ಡ್ರೆಸ್ಗಳು ತೊಗೊಂಡ್ವಿ ಕಾಮನ್ನಾಗಿ. ಬೆಂಗ್ಳೂರು ಹಂಗೆ ನೋಡ್ಕೊತನ ಬಂದೀವಿ ಒಂಥರ. ನಾವು ಫಾರ್ the first ಟೈಮ್ನ ಬೆಂಗ್ಳೂರಿಗೆ ಹೋದಂಗೆ. ಮತ್ತು ಹಂಗೆ ಈ ವಿಡಿಯೋನ ಇಲ್ಲಿಗೆ ಮುಗ್ಸಾಕತ್ತೀನಿ ರೀ. ಸಿಗುಣ್ರಿ ಮತ್ತೊಂದು ವ್ಲಾಗ್ ಒಳಗೆ.